ಗ್ರೇಟ್ ಬಾಂಬೆ ಸರ್ಕಸ್ ಸಂಸ್ಥೆ ವತಿಯಿಂದ ಜುಲೈ ಹನ್ನೊಂದರಿಂದ ಮೂವತ್ತು ದಿನಗಳ ಕಾಲ ದಿನಕ್ಕೆ ಮೂರು ಬಾರಿ ಸರ್ಕಸ್ ಪ್ರದರ್ಶನವನ್ನು ನಗರದ ಗಿರಿಜಾ ಚಿತ್ರಮಂದಿರದ ಎದುರಿನ ಮೈಶುಗರ್ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ನಾಗೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರೇಟ್ ಬಾಂಬೆ ಸರ್ಕಸ್ ವತಿಯಿಂದ ಮಂಡ್ಯದಲ್ಲಿ ಇದು ಎರಡನೇ ಬಾರಿಗೆ ಪ್ರದರ್ಶನ ನೀಡಲಾಗುತ್ತಿದ್ದು, ವಾಟರ್ ಪ್ರೂಫ್ ಟೆಂಟ್ನಲ್ಲಿ ಆಸನಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಇದೇ ಪ್ರಥಮ ಬಾರಿಗೆ ಮಂಡ್ಯದಲ್ಲಿ ಇಥಿಯೋಪಿಯನ್ಸ್, ರಷ್ಯನ್, ಚೈನೀಸ್ ಹಾಗೂ ಭಾರತದ ಕಲಾವಿದರಿಂದ ಮೈಜುಮ್ ಎನ್ನುವ ಸಾಹಸಗಳು, ಹಾಸ್ಯ ಕಲೆಗಳ ಪ್ರದರ್ಶನವಾಗಲಿವೆ. ಸರ್ಕಾರದ ಹಲವು ನಿಯಮಗಳಿಂದಾಗಿ ಪ್ರಾಣಿಗಳ ಪ್ರದರ್ಶನವಿರುವುದಿಲ್ಲ ಎಂದು ಹೇಳಿದರು. ಸದರಿ ಸರ್ಕಸ್ನಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಕಲಾವಿದರಿದ್ದು, ಅರವತ್ತಕ್ಕೂ ಹೆಚ್ಚು ಕಲಾವಿದರು ಹಗ್ಗದ ಮೇಲೆ ತಮ್ಮ ಕಲೆಗಳ ಪ್ರದರ್ಶನ ಮಾಡಲಿದ್ದಾರೆ. ದಿನಕ್ಕೆ ಮೂರು ಪ್ರದರ್ಶನ ನೀಡಲಾಗುತ್ತಿದ್ದು, ಮಧ್ಯಾಹ್ನ ಒಂದು, ಸಂಜೆಯ ನಾಲ್ಕು ಹಾಗೂ ಏಳು ಗಂಟೆಗೆ ತಲಾ ಸುಮಾರು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರದರ್ಶನ ನಡೆಯಲಿದೆ ಎಂದು ವಿವರಿಸಿದರು.
ಗ್ರೇಟ್ ಬಾಂಬೆ ಸರ್ಕಸ್ಸು ತನ್ನ ಪ್ರದರ್ಶನನ ನಾಡಿದ್ದು ಶುಕ್ರವಾರದಿಂದ ಸಕ್ಕರೆ ನಾಡು ಮಂಡ್ಯದಲ್ಲಿ ತನ್ನ ಕ್ಯಾಂಪನ್ನು ಸ್ಟಾರ್ಟ್ ಮಾಡಿ ಮಾಡ್ತಾಯಿದೆ. ನಮ್ಮ ಗ್ರೇಟ್ ಬಾಂಬೆ ಸರ್ಕಸ್ನ ಮಾಲೀಕರಾದ ಸಂಜೀವ್ ಅವರಿದ್ದಾರೆ ಇಲ್ಲಿ, ಹಾಗೆ ನನ್ನ ಮಿತ್ರರಾದ ಲೋಕೇಶ್ ಅವರು ಸಹ ಇಲ್ಲಿದ್ದಾರೆ. ನಾವು ನಾಡಿದ್ದು ಶುಕ್ರವಾರ ರಾತ್ರಿ ಏಳು ಗಂಟೆಗೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾಯಿದ್ದೀವಿ. ಇದು ಮೂವತ್ತು ದಿನಗಳ ಒಂದು ಪ್ರದರ್ಶನ ಇರುತ್ತೆ. ದಿನ ಮೂರು ಪ್ರದರ್ಶನ ಇರುತ್ತೆ, ಒಂದು ಗಂಟೆಗೆ, ನಾಲ್ಕು ಗಂಟೆಗೆ ಹಾಗೂ ರಾತ್ರಿ ಏಳು ಗಂಟೆಗೆ ಇರುತ್ತೆ. ನಮ್ಮಲ್ಲಿ ವಿಶೇಷ ಏನು ಅಂತಂದರೆ, ಈ ಸರ್ಕಸ್ ಗ್ರೇಟ್ ಬಾಂಬೆ ಸರ್ಕಸ್ಸು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪಾಕಿಸ್ತಾನದಲ್ಲಿ ಫಸ್ಟು ಕ್ಯಾಂಪು ಶುರು ಮಾಡಿದ್ದು. ಅದಾದ ನಂತರ ನಾವು ಇಂಡಿಯಾಗೆ ಎಂಟ್ರಾಗಿ ಇಲ್ಲಿ ಪ್ರದರ್ಶನ ಮಾಡಿಕೊಂಡು ಇಡೀ ಭಾರತದಲ್ಲಿ ಎಲ್ಲ ಮೂಲೆ ಮೂಲೆಗಳನ್ನು ಸುತ್ಕೊಂಡು ಬರ್ತಾಯಿದ್ದೀವಿ. ಇವಾಗ ನಾವು ಈ ಕಾ ಸರ್ಕಸ್ನ ಪ್ರಾರಂಭ ಮಾಡಿ ನೂರ ಐದು ವರ್ಷಗಳಾಗಿದೆ. ಅದು ಒಂದು ಹೆಮ್ಮೆ. ಯಾಕೆ ಅಂತಂದರೆ ಈ ಸರ್ಕಸ್ಸು ಕಂಪ್ನಿನ ಒಂದನ್ನು ನಡೆಸೋದು ಅಂತ ಹೇಳಿದ್ರೆ ಒಂದು ದೊಡ್ಡ ಒಂದು ಸ ಜವಾಬ್ದಾರಿ ಕೆಲಸ. ಯಾಕೆ ಅಂತಂದರೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಕಾರ್ಮಿಕರು ಇರ್ತಾರೆ, ಅವರನ್ನೆಲ್ಲ ಸಾಕಬೇಕು, ಮೇಂಟೆನೆನ್ಸು, ಅದನ್ನಲ್ಲದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾನ್ಸ್ಪೋರ್ಟೇಷನ್ನು, ಅದಕ್ಕೆ ಸಂಬಂಧಪಟ್ಟಂಥ ಲೈಸೆನ್ಸ್ಗಳು, ಇವನ್ನೆಲ್ಲ ಮಾಡಿಕೊಂಡು ಮಾಡ್ತಾಯಿದ್ ಮಾಡಬೇಕು. ಇದಕ್ಕಿಂತ ಹೆಚ್ಚಾಗಿ ಏನು ಅಂತಂದರೆ, ನಾವು ಈ ಸರ್ಕಸ್ಸು ನಾವು ನೀವು ಎಲ್ಲ ಚಿಕ್ಕವರಾಗಿದ್ದಾಗ ನೋಡಿದ್ದೀವಿ, ಆನೆ, ಒಂಟೆ, ಹುಲಿ, ಕರಡಿ ಎಲ್ಲ ಸುಮಾರು ಪ್ರಾಣಿಗಳೆಲ್ಲ ನಮಗೆ ಪ್ರದರ್ಶನ ನೀಡಿ ಮನೋರಂಜನೆ ನೀಡ್ತಾಯಿತ್ತು. ಆದರೆ ಸರ್ಕಾರದ ಕಾನೂನು ಪ್ರಕಾರ ಇವಾಗ ಯಾವುದೇ ಥರ ಪ್ರಾಣಿಗಳನ್ನ ನಾವು ಪ್ರದರ್ಶನ ಮಾಡೋ ಹಾಗಿಲ್ಲ ಅಂತ. ನಾನು ಅದೇ ಇವಾಗ ನನ್ನ ಮಿತ್ರರ ಜೊತೆ ಮಾತಾಡ್ತಾ ಇದ್ದೆ. ನಾವುಗಳು ಪ್ರೀತಿಯಿಂದ ಎಷ್ಟು ನೋಡ್ಕೋತಾ ಇದ್ವಿ ಅಂತಂದರೆ, ನಾವು ಎಲ್ಲಿಗಾದರೂ ನಮ್ಮ ಸೀ ಸೀಸಾಗಿರೋದು ನಮ್ಮ ಒಂದು ಇದನ್ನು ಪ್ರಾಣಿನ ನಾವು ಅದನ್ನು ಹತ್ತಿರ ಹೋದರೆ ಸಾಕು, ನಮ್ಮ ವಾಸನೆಗೆ ಅದು ಅಲ್ಲಿಂದ ಕುಣಿದು ಕುಪ್ಪಳಿಸುತ್ತೆ. ಅಷ್ಟು ಹಚ್ಕೊಂಡು ಅಟ್ಯಾಚ್ಮೆಂಟ್ ಇತ್ತು. ಆದರೆ ಇವಾಗ ಅದು ಸರ್ಕಾರದ ನಿಯಮದಿಂದ ಯಾವುದೂ ಇಲ್ಲದೇ ಇರೋದ್ರಿಂದ ನಮ್ಮ ಹತ್ರ ಪ್ರಾಣಿಗಳಿಲ್ಲ. ಇವಾಗ ನಾಯಿ ಪ್ರದರ್ಶನ ಒಂದು ಮಾಡ್ತಾಯಿದ್ದೀವಿ, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಇದ್ರ ಜೊತೆಗೆ ನಾವು ಮಂಡ್ಯ ಸಕ್ಕರೆ ನಾಡಲ್ಲಿ ನಗರದಲ್ಲಿ ಶುಗರ್ ಫ್ಯಾಕ್ಟ್ರಿ ಆಪೋಸಿಟಲ್ಲಿರುವಂಥ ಒಂದು ಫೀಲ್ಡಲ್ಲಿ ನಮ್ಮ ಈ ಕ್ಯಾಂಪನ್ನು ಶುರು ಮಾಡ್ತಾಯಿದ್ದೀವಿ. ಪ್ರಪ್ರಥಮ ಬಾರಿಗೆ ನಾವು ಮಂಡ್ಯದಲ್ಲಿ Ethiopians artist, Russian artist, Chinese, Indians ಈ ಕಲಾವಿದರಿಂದ ಜಿಮ್ನಾಸ್ಟಿಕ್ ಒಂದು ಸಾಹಸಗಳು ನಿಜವಾಗ್ಲೂ ನಾವು ಚೇರ್ನ ತುದಿಲಿ ಕೂತ್ಕೊಂಡು ನೋಡಬೇಕು ಅನಿಸುತ್ತೆ, ಮೈ ನಿಮಿರಿಸುವಂಥ ಸಾಹಸಗಳು. ಕಲಾ ಕಲೆಗಾರನಿಗೇನು ಅಂತಂದರೆ ಅವನು ಜೀವ ಮುಖ್ಯ ಆಗಿರಲ್ಲ, ನಿಮ್ಮ ಮನೋರಂಜನೆ ಮಾಡೋಕ್ಕೆ ಅವನು ಹೆಚ್ಚು ಒತ್ತು ಕೊಡ್ತಾನೆ ಕಲಾವಿದ. ಹಾಗಾಗಿ ಅವನು ತನ್ನ ಜೀವನನ ಹಂಗನ್ನು ತೊರೆದು ಅಲ್ಲಿ ಪ್ರದರ್ಶನ ನೀಡ್ತಾ ಇರ್ತಾನೆ. ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಭಾಳ ಜೀವಕ್ಕೆ ಅಪಾಯ ಇರುತ್ತೆ. ಆದರೆ ಅವನಿಗೂ ಅದು ಒಂದು ವೃತ್ತಿ ಅದು. ಹಾಗಾಗಿ ಈ ಸಾಹಸಕ್ಕೆ ನಮ್ಮ ಮಂಡ್ಯ ಜನತೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಗೋಷ್ಠಿಯಲ್ಲಿ ಸಂಸ್ಥೆಯ ಮಾಲೀಕ ಸಂಜೀವ್, ಲೋಕೇಶ್ ಇದ್ದರು.